ನೋಡ್ರಿ, ಆರನೇ ತರಗತಿಯವರು ನಿಮ್ಗೆ ಈಗಾಗಲೇ ಭಿನ್ನರಾಶಿಗೆ ಸಂಬಂಧಪಟ್ಟದ್ದು ಒಮ್ಮೆ ಚಟುವಟಿಕೆ ಮಾಡಿಸಿದ್ದೆವು. ಈಗ ಇವತ್ತ ಭಿನ್ನರಾಶಿ ಮಿಂಚು ಪಟ್ಟಿಗಳು ನನ್ನ ಕಡೆ ಅದಾವ. ಇವ್ನ ನೀವು ಏನ್ ಮಾಡ್ಬೇಕ್ರಿ, ದಶಮಾಂಶ ಒಳಗೆ ಹೇಳ್ಬೇಕು. ಇದೊಂದು ಟೀಮ್ ಮಾಡಿ ಮೂರು ಟೀಮ್, ಒಂದು ದಶಾಂಶ ಟೀಮ, ಒಂದು ಶತಾಂಶ ಟೀಮ, ಇನ್ನೊಂದು ಸಹಸ್ರ. ನಾವೊಂದು ಮಿಂಚು ಪಟ್ಟಿ ತೋರಿಸ್ತೀನಿ, ಅದನ್ನ ನೀವೇನ್ ಮಾಡ್ಬೇಕ್ರಿ, ದಶಮಾಂಶ ಒಳಗೆ ಹೇಳ್ಬೇಕು. ಯಾರು ಹೇಳ್ತೀರಲ್ರಿ, ಒಂದ್ ಆನ್ಸರ್ಕ ಹತ್ತು ಪಾಯಿಂಟ್ ಕೊಡ್ತೀನಿ. ಇವ್ರು ತಪ್ಪು ಹೇಳಿದ್ರೆ ನೀವು ಹೇಳಿದ್ರು ನಿಮ್ಗೆ ಐದು ಪಾಯಿಂಟ್ ಬೋನಸ್ ಇದ್ದು. ಸ್ಟಾರ್ಟ್ ಮಾಡೋಣ್ರಿ. ಓಕೆ, ನಂಬರ್ ಒನ್, ಎರಡನೇ ಒಂದು, ಪಟ್ಟ ಮಾಡಿ. ಎರಡನೇ ಒಂದು, ಎರಡನೇ ಒಂದು ಇದನ್ನ ದಶಮಾಂಶ ಒಳಗೆ ಮಾಡ್ಬೇಕು. ದಶಾಂಶ ಟೀಮ್ ನೀವು ಎರಡನೇ ಒಂದು ಬೇಗನೆ ಫಸ್ಟ್ ಹೇಳಿ.
ಜೀರೋ ಪಾಯಿಂಟ್ ಐದು.
ಗುಡ್ ಆನ್ಸರ್, ಚಪ್ಪಾಳೆ ಹೊಡೀರಿ. ಜೀರೋ ಪಾಯಿಂಟ್ ಐದು, ಹತ್ತು ಅಂಕ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮುಂದಿನ ಮಿಂಚು ಪಟ್ಟಿ ಐದನೇ ಎಂಟು. ಫಸ್ಟ್ ಐದನೆಯ ಎಂಟು, ಅಲ್ಲಿ ಐದನೆಯ ಎಂಟು. ಶತಾಂಶ ಟೀಮ್ನವ್ರು ಹೇಳ್ಬೇಕಿತ್ತು ದಶಮಾಂಶ ಒಳಗೆ.
ಒಂದು ಪಾಯಿಂಟ್ ಆರು.
ಎತ್ರಿ?
ಒಂದು ಪಾಯಿಂಟ್ ಆರು.
ಗುಡ್ ಆನ್ಸರ್, ಚಪ್ಪಾಳೆ ಹೊಡೀರಿ ಎಲ್ಲರೂ ಹಂಗ. ಮುಂದಿನ ಪ್ರಶ್ನೆ ಸಹಸ್ರಾಂಶ. ಆನ್ಸರ್ ಸರಿ ಇತ್ತಂದ್ರೆ ಮಾತ್ರ ಚಪ್ಪಾಳೆ ಹೊಡಿ. ಹ್ಮ್ ಓಕೆ, ಅಗ್ದಿ ಸರಳ ಐತ್ ನೋಡ್ರಿ. ನೂರನೇ ಸಾವಿರನೇ ಹದಿನೈದು, ಸಾವಿರನೇ ಹದಿನೈದು.
ಜೀರೋ ಪಾಯಿಂಟ್ ಜೀರೋ ಒಂದು ಐದು.
Good answer, zero point zero ಒಂದು ಐದು. ರೈಟ್ ಆನ್ಸರ್, ಹತ್ತು ಅಂಕಗಳು. ಮುಂದಿನ ಮಿಂಚು ಪಟ್ಟಿ ಸಹಸ್ರಾಂಶ ಟೀಮ್ ಐದನೇ ಮೂರು. ಹಿಂಗ್ ಉಲ್ಟಾ ಬರೋಣ್ರಿ. ಐದನೇ ಮೂರು ಬೇಗನೆ,
ಒನ್
ಐದನೇ ಮೂರು ಫಾಸ್ಟ್ ಮಾಡ್ಬೇಕ್ರಿ.
ಜೀರೋ ಪಾಯಿಂಟ್ ಆರು.
ತಪ್ಪು ತಪ್ಪು ಉತ್ತರ. ನೆಕ್ಸ್ಟ್ ಜೀರೋ ಎಷ್ಟೈತ್ ನೋಡ್ರಿ, ಐದನೇ ಮೂರು. ಉತ್ತರ ತಪ್ಪು ಹೇಳಿದ್ರಿ. ಸಾರಿ, ಎಷ್ಟು ಹೇಳಿದಪ್ಪಿ?
ಜೀರೋ ಪಾಯಿಂಟ್ ಆರು.
ರೈಟ್ ಆನ್ಸರ್, ಗುಡ್ ಗುಡ್, ಚಪ್ಪಾಳೆ ಹೊಡ್ರಿ. ಜೀರೋ ಪಾಯಿಂಟ್ ಆರು ಸರಿ ಸರಿ ಸರಿ. ಮುಂದಿನ ಪ್ರಶ್ನೆ ಶತಾಂಶ ಟೀಮ್.
ಜೀರೋ ಜೀರೋ
ಓಕೆ, ಆರನೇ ಹತ್ತು ಹೇಳ್ರಿ, ಆನ್ಸರ್ ಮಾಡ್ರಿ. ಇಲ್ಲೇ ಬಿಡಿಸುವುದಿಲ್ಲದ. ಆರನೇ ಹತ್ತು.
ಜೀರೋ ಪಾಯಿಂಟ್ ಆರು.
ಗುಡ್ ಆನ್ಸರ್, ಜೀರೋ ಪಾಯಿಂಟ್ ಆರು, ಹತ್ತು ಅಂಕಗಳು. ಮುಂದಿನ ಪ್ರಶ್ನೆ ದಶಾಂಶ ಟೀಮ್ ಐದನೇ ಹನ್ನೆರಡು, ಐದನೇ ಹನ್ನೆರಡು. ಅದನ್ನ ಮುಂದುವರ್ಸಕ್ಕೆ ಬೈ.
ಪಾಯಿಂಟ್ ನಾಲ್ಕು.
ಗುಡ್ ಆನ್ಸರ್, ಎರಡು ಪಾಯಿಂಟ್ ನಾಲ್ಕು. ಉತ್ತರ ಸರಿಯಾದ ತಕ್ಷಣ ಚಪ್ಪಾಳೆಯನ್ನು ತಟ್ಟಿರಲು. ಮುಂದಿನ ಪ್ರಶ್ನೆ ಟೀಮ್ ನಂಬರ್ ಟು ಶತಾಂಶ ಹತ್ತನೇ ಹದಿಮೂರು. ಪಟ್ಟ ಆನ್ಸರ್ ಹೇಳಿ. ಹತ್ತನೇ ತಪ್ಪು, ಹತ್ತು ಪಾಯಿಂಟ್ ಹತ್ತನೇ ಹದಿಮೂರು.
ಮೂರನೇ ಒಂದು ಪಾಯಿಂಟ್ ಮೂರು.
ಒಂದು ಪಾಯಿಂಟ್ ಮೂರು ರೈಟ್ ಆನ್ಸರ್, ಹತ್ತು ಅಂಕಗಳು.
ಮೂರು.
ಮುಂದಿನ ಪ್ರಶ್ನೆ
ಸರಿ,
ಹಾ ಓಕೆ, ಜೀರೋ ಸಹಸ್ರಾಂಶಕ ಐದು.
ಸರಿ ಸರಿ, ದಶಾಂಶಕ್ಕೆ ಜೀರೋ ಬರ್ತಾರೆ.
ಹಾ ಓಕೆ, ಇಲ್ಲಿ ಜೀರೋ ಬರ್ತೀನಿ. ಓಕೆ, ನಿಮ್ದು ನಾಲ್ಕನೇ ಹದಿನೈದು, ಒಂದೇ ಪಾಯಿಂಟ್ ಆದ ನಂತರ ಹೇಳಿ, ಪಾಯಿಂಟ್ ಒಂದಾದ್ರೆ ಸಾಕು. ರೈಟ್ ಆನ್ಸರ್, ಚಪ್ಪಾಳೆ ಹೊಡ್ತು ಬರೀ. ಮೂರು ಪಾಯಿಂಟ್ ಏಳು ಸರಿಯಾದ ಉತ್ತರ, ಹತ್ತು ಅಂಕಗಳು. ನಿಮಗೆ ಪ್ರಶ್ನೆ ಈಗ, ಬೇರೆದವರು ಆನ್ಸರ್ ಮಾಡಿ ಸ್ವಲ್ಪ. ಮೂರನೆಯ ಒಂದು, ಮೂರನೆಯ ಒಂದು ಬೇಗನೆ. ಏಳು.
ಮೂರು ಪಾಯಿಂಟ್ ಐದು.
ಗುಡ್ ಆನ್ಸರ್. ಎಟ್ರಿ?
ಮೂರು ಪಾಯಿಂಟ್ ಐದು.
ಎರಡು ಮೂರನೇ ಆರು ಪಾಯಿಂಟ್ ಐದು. ಗುಡ್ ಆನ್ಸರ್, ಹತ್ತು ಅಂಕಗಳು ಶತಾಂಶ ಟೀಮ್.
ಬಿಂದು ಎರಡು.
ರೈಟ್ ಆನ್ಸರ್, ಎರಡು ಬಿಂದು.
ಒಂದು.
ತಪ್ಪು.
ಮೂರು ಪಾಯಿಂಟ್ ನಾಲ್ಕು.
ರೈಟ್ ಆನ್ಸರ್, ಮೂರು ಪಾಯಿಂಟ್ ನಾಲ್ಕು ಸರಿಯಾದ ಉತ್ತರ, ದಶಾಂಶ ಜೀರೋ.
ಒಂದು ಪಾಯಿಂಟ್ ಎರಡು.
ರೈಟ್ ಆನ್ಸರ್ ಎಷ್ಟ್ರಿ? ಒಂದು ಪಾಯಿಂಟ್ ಎರಡು.
ಆರು.
ಗುಡ್ ಆನ್ಸರ್, ನಾಲ್ಕು ಪಾಯಿಂಟ್ ಆರು. ಗುಡ್ ಆನ್ಸರ್. ಮುಂದಿನ ಪ್ರಶ್ನೆ.
ಎಂಟು.
ರೈಟ್ ಆನ್ಸರ್ ಎಷ್ಟ್ರಿ? ಒಂದು ಬಿಂದು ಎಂಟು, ಹತ್ತು ಅಂಕಗಳು.
ಒಂದು ಪಾಯಿಂಟ್ ಎಂಟು. ಪಾಯಿಂಟ್ ಒಂದು.
ರೈಟ್ ಆನ್ಸರ್, ಹತ್ತನೇ ಇಪ್ಪತ್ತೊಂದರದ್ದು ಏನ್ರಿ? ಎರಡು ಬಿಂದು ಒಂದು. ಇಪ್ಪತ್ತೊಂಬತ್ತನೆಯ ನೂರು.
ಜೀರೋ
ಏ, ನಿಮ್ದು ನಿಮ್ದೇ ನಿಮ್ದು.
ಜೀರೋ ಪಾಯಿಂಟ್ ಮೂರು ಒಂಬತ್ತು.
ರೈಟ್ ಆನ್ಸರ್, ಜೀರೋ ಪಾಯಿಂಟ್ ಮೂರು ಒಂಬತ್ತು ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹತ್ತನೇ ಆರು.
ಜೀರೋ ಪಾಯಿಂಟ್ ಆರು.
ರೈಟ್ ಆನ್ಸರ್, ಜೀರೋ ಪಾಯಿಂಟ್ ಆರು. ನೆಕ್ಸ್ಟ್ ನಿಮ್ದು ಉತ್ತರ ಹೇಳ್ರಿ ಹಂಗಾಟ. ನೂರನೇ ಒಂದೂರ ಐವತ್ತಾರು ಹೇಳ.
ಜೀರೋ ಪಾಯಿಂಟ್
ಒಂದ್ ನೂರನೇ ಒಂದೂರ ಐವತ್ತಾರು.
ಜೀರೋ ಪಾಯಿಂಟ್ ಒಂದು ಪಾಯಿಂಟ್ ಐದು ಆರು.
ತಪ್ಪು. ರೈಟ್ ಆನ್ಸರ್, ಒಂದು ಪಾಯಿಂಟ್ ಐದು ಆರು ಜೀರೋ. ನೆಕ್ಸ್ಟ್ ನಿಮ್ ಪ್ರಶ್ನೆ ರೀ.
ಬಿಂದು ಏಳು.
ರೈಟ್ ಆನ್ಸರ್ ಎಷ್ಟ್ರಿ? ಐದು ಬಿಂದು ಏಳು. ಮುಂದಿನ ಪ್ರಶ್ನೆ ನಿಮ್ದ್ರಿ, ಬಿಡ್ತೇನೆ ಸಾಕು.